ಎಲ್ಲರಿಗೂ ನಮಸ್ಕಾರ. ಇದೀಗ ಒಂದು ಭಾವಗೀತೆ. ಈ ಭಾವಗೀತೆಯ ರಚನೆ ಶ್ರೀಯುತ ಗಿಳಿಯಾಲು ಮಹಾಬಲೇಶ್ವರ ಭಟ್ ಅವರು. ಯಾಕೋ ನಿನ್ನನ್ನು ಕಂಡಾಗ ಹೃದಯ ಬಡಿತ ಜೋರಾಯಿತು, ನಿನ್ನ ದೃಷ್ಟಿ ಬಿದ್ದಾಗ ಕಾಲಲ್ಲಿ ನಡುಕ ಶುರುವಾಯಿತು. ಯಾಕೋ ನಿನ್ನನ್ನು ಕಂಡಾಗ ಹೃದಯ ಬಡಿತ ಜೋರಾಯಿತು, ನಿನ್ನ ದೃಷ್ಟಿ ಬಿದ್ದಾಗ ಕಾಲಲ್ಲಿ ನಡುಕ ಶುರುವಾಯಿತು. ಕಣ್ಣು ಕಣ್ಣು ಸಂಧಿಸಿದಾಗ ಪ್ರೀತಿ ಉಕ್ಕಿ ಹರಿಯಿತು, ಕಣ್ಣು ಕಣ್ಣು ಸಂಧಿಸಿದಾಗ ಪ್ರೀತಿ ಉಕ್ಕಿ ಹರಿಯಿತು. ನಿನ್ನ ಬಳಿಗೆ ಬಂದಾಗ ಅಪ್ಪಿಕೊಳ್ಳಲೇ ಅನಿಸಿತು. ಯಾಕೋ ನಿನ್ನನ್ನು ಕಂಡಾಗ ಹೃದಯ ಬಡಿತ ಜೋರಾಯಿತು, ನಿನ್ನ ದೃಷ್ಟಿ ಬಿದ್ದಾಗ ಕಾಲಲ್ಲಿ ನಡುಕ ಶುರುವಾಯಿತು. ಚಂದ್ರಮನಂತೆ ಅರಳಿದ ಮೊಗವ ನೋಡುತ್ತ ನಿಂತೇನು ನಾನು, ಓರೆ ಕಣ್ಣಲ್ಲಿ ದೃಷ್ಟಿ ಹಾಯಿಸಿ ಮುಗುಳು ನಕ್ಕೆ ನೀನು. ಚಂದ್ರಮನಂತೆ ಅರಳಿದ ಮೊಗವ ನೋಡುತ್ತ ನಿಂತೇನು ನಾನು, ಓರೆ ಕಣ್ಣಲ್ಲಿ ದೃಷ್ಟಿ ಹಾಯಿಸಿ ಮುಗುಳು ನಕ್ಕೆ ನೀನು. ನಿನ್ನ ಮುಗುಳು ನಗೆಯನ್ನು ನೋಡುತ್ತಾ ನನ್ನನ್ನು ನಾನೇ ಮರೆತೆನು, ನಿನ್ನ ಮುಗುಳು ನಗೆಯನ್ನು ನೋಡುತ್ತಾ ನನ್ನನ್ನು ನಾನೇ ಮರೆತೆನು. ಮಯೂರ ನಡೆಯನು ಮೀರಿದ ಹೆಜ್ಜೆಯ ನಿನ್ನಲ್ಲಿ ನಾನು ಕಂಡೆನು. ಯಾಕೋ ನಿನ್ನನ್ನು ಕಂಡಾಗ ಹೃದಯ ಬಡಿತ ಜೋರಾಯಿತು, ನಿನ್ನ ದೃಷ್ಟಿ ಬಿದ್ದಾಗ ಕಾಲಲ್ಲಿ ನಡುಕ ಶುರುವಾಯಿತು.
ಏನೋ ಆಸೆ ಚಿಗುರಿದೆ ಮನದಲ್ಲಿ, ಅರುಹಲೆ ನಿನ್ನ ಕಿವಿಯಲ್ಲಿ. ಕೈಯನ್ನು ಹಿಡಿಯುತ್ತ ಸೊಂಟಾನ ಬಳಸುತ್ತ ನಡೆಯುವ ಆಸೆ ಕಡಲ ತೀರದಲ್ಲಿ. ಏನೋ ಆಸೆ ಚಿಗುರಿದೆ ಮನದಲ್ಲಿ, ಅರುಹಲೆ ನಿನ್ನ ಕಿವಿಯಲ್ಲಿ. ಕೈಯನ್ನು ಹಿಡಿಯುತ್ತ ಸೊಂಟಾನ ಬಳಸುತ್ತ ನಡೆಯುವ ಆಸೆ ಕಡಲ ತೀರದಲ್ಲಿ. ನಿನ್ನ ಬಂಧಿಸಿ ತೋಳ ತೆಕ್ಕೆಯಲ್ಲಿ ಹಾರುವ ಆಸೆ ಬಾನಲ್ಲಿ. ನಿನ್ನ ಬಂಧಿಸಿ ತೋಳ ತೆಕ್ಕೆಯಲ್ಲಿ ಹಾರುವ ಆಸೆ ಬಾನಲ್ಲಿ. ಹಾರುತ ತೇಲುತ ಓಲುತ ಹುಣ್ಣಿಮೆ ಚಂದ್ರನ ನೋಡುವ ಆಸೆ ಮನದಲ್ಲಿ. ಯಾಕೋ ನಿನ್ನನ್ನು ಕಂಡಾಗ ಹೃದಯ ಬಡಿತ ಜೋರಾಯಿತು. ನಿನ್ನ ದೃಷ್ಟಿ ಬಿದ್ದಾಗ ಕಾಲಲ್ಲಿ ನಡುಕ ಶುರುವಾಯಿತು. ಏಕೆ ನೀನು ಮೌನವಾದೆ, ಎನ್ನ ಮನವರಿಯದಾದೆ. ಮುಂದೆ ಮುಂದೆ ಬೇಗ ಸಾಗಿದೆ, ಹಿಂದೆ ನೋಡದೆ. ಕಾದು ಕೂರುವೆ ನಿನಗಾಗಿ, ನಿನ್ನ ಪ್ರೀತಿಯ ನೋಟಕ್ಕಾಗಿ. ಕಾದು ಕೂರುವೆ ನಿನಗಾಗಿ, ನಿನ್ನ ಪ್ರೀತಿಯ ನೋಟಕ್ಕಾಗಿ. ತೋರಲಾರೆಯ ನಿನ್ನ ಮೊಗವನ್ನು ಒಮ್ಮೆ ನೀ ನನಗಾಗಿ. ಯಾಕೋ ನಿನ್ನನ್ನು ಕಂಡಾಗ ಹೃದಯ ಬಡಿತ ಜೋರಾಯಿತು. ನಿನ್ನ ದೃಷ್ಟಿ ಬಿದ್ದಾಗ ಕಾಲಲ್ಲಿ ನಡುಕ ಶುರುವಾಯಿತು. ಯಾಕೋ ನಿನ್ನನ್ನು ಕಂಡಾಗ. ಧನ್ಯವಾದಗಳು.